ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ನಮ್ಮ ಚತುರ್ಥ ಪರ್ಯಾಯ ಕಾಲದಲ್ಲಿ, ವಿಶ್ವಗೀತಾ ಪರ್ಯಾಯ ಕಾಲದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಈ ಒಂದು ಸಂದರ್ಭದಲ್ಲಿಯೂ ಕೂಡ ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಅಂಚೆ ಚೀಟಿಯ ಒಂದು ಬಿಡುಗಡೆಯನ್ನು ಭಾರತ ಸರ್ಕಾರ ಮಾಡ್ತಾ ಇರುವುದು ನಮಗೆ ತುಂಬಾ ಸಂತೋಷದಾಯಕವಾಗಿದೆ. ಭಾರತವು ಧರ್ಮ ಮತ್ತು ಆಧ್ಯಾತ್ಮಿಕತೆಗೆ ಬಹಳ ಪ್ರಸಿದ್ಧವಾದಂತಹ ದೇಶವಾಗಿದೆ. ಜಗತ್ತಿನಲ್ಲಿ ವಿಶ್ವಗುರುವಾಗಿ ಕಂಗೊಳಿಸ್ತಕ್ಕಂತಹ ದೇಶವಾಗಿದೆ. ಇಲ್ಲಿ ಅನೇಕ ದಾರ್ಶನಿಕರು ಅವತಾರವನ್ನು ಎತ್ತಿದ್ದಾರೆ. ಅವರಲ್ಲಿ ಶ್ರೀ ಮಧ್ವಾಚಾರ್ಯರು ಬಹಳ ಪ್ರಮುಖರಾಗಿದ್ದಾರೆ. ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತ ಅದು ಜಗನ್ಮಾನ್ಯವಾದಂತಹ ಸಿದ್ಧಾಂತವಾಗಿದೆ. ವೇದಾಂತಗಳಲ್ಲಿ ಅತ್ಯಂತ ಪರಿಷ್ಕೃತವಾದಂತಹ, ನಿಷ್ಕೃಷ್ಟವಾದಂತಹ, ರಿಫೈನ್ಡ್ ಆದಂತಹ ಒಂದು ಫಿಲಾಸಫಿ ಅಂತೇಳಿ ಹೇಳಿದರೆ ಅದು ದ್ವೈತ ಸಿದ್ಧಾಂತ. ಅಂತಹ ದ್ವೈತ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿದವರು ಜಗದ್ಗುರು ಶ್ರೀ ಮಧ್ವಾಚಾರ್ಯರು. ಇವತ್ತು ಈ ದ್ವೈತ ಸಿದ್ಧಾಂತವನ್ನು ವರ್ಲ್ಡ್ ವಂಡರ್ ಅಂತ ಹೇಳಿ ವಿದೇಶದಲ್ಲಿ ಕರೆದಿದ್ದಾರೆ ಕೂಡ. ಅಂತಹ ಒಂದು ದಾರ್ಶನಿಕರಿಗೆ ಒಂದು ವಿಶೇಷವಾದ ಗೌರವ ನಮ್ಮ ಭಾರತ ಸರ್ಕಾರ ನೀಡ್ತಾ ಇರುವುದು ಇದು ಅತ್ಯಂತ ಸ್ತುತ್ಯರ್ಹವಾದಂತಹ ಒಂದು ವಿಷಯವಾಗಿದೆ. ಶ್ರೀ ಮಧ್ವಾಚಾರ್ಯರ ಬಗ್ಗೆ ಅನೇಕ ಜನರಿಗೆ ತಪ್ಪು ಕಲ್ಪನೆಗಳಿವೆ. ಆ ಒಂದು ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಲು ಕೂಡ ಇದು ಸಹಕಾರಿಯಾಗ್ತದೆ. ಶ್ರೀ ಮಧ್ವರ ಸಿದ್ಧಾಂತವನ್ನು ಸರಿಯಾಗಿ ತಿಳ್ಕೊಂಡು ಅದರ ಒಂದು ಮಹತ್ವವನ್ನು ಸರಿಯಾಗಿ ನಾವು ಅರಿತುಕೊಂಡರೆ ಶ್ರೀಮಧ್ವರಿಗೆ ನಾವು ಸಲ್ಲಿಸ್ತಕ್ಕಂತಹ ಒಂದು ನಿಜವಾದ ಗೌರವ ಅದು ಆಗಿರ್ತದೆ. ಈ ದೃಷ್ಟಿಯಲ್ಲಿ ಶ್ರೀ ಮಧ್ವಾಚಾರ್ಯರ ಭಾವಚಿತ್ರದೊಂದಿಗೆ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡ್ತಾ ಇರುವುದು ನಮ್ಮ ಸರ್ಕಾರ ಶ್ರೀ ಮಧ್ವಾಚಾರ್ಯರಿಗೆ ಕೊಟ್ಟಂತಹ ಬಹಳ ದೊಡ್ಡ ಗೌರವ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಜಗತ್ತಿಗೆ ವಿಶೇಷವಾದ ಸ್ಫೂರ್ತಿ ಮತ್ತು ಜಗತ್ತಿಗೆ ವಿಶೇಷವಾದಂತಹ ಪ್ರೇರಣೆಯನ್ನು, ಮಾರ್ಗದರ್ಶನವನ್ನು ನೀಡತಕ್ಕಂತಹ ಈ ದ್ವೈತ ಸಿದ್ಧಾಂತದ ಪ್ರಚಾರಕ್ಕೆ ಇದು ಬುನಾದಿಯಾಗಲಿ, ಇದು ಕಾರಣವಾಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಒಂದು ಸತ್ಕಾರ್ಯವನ್ನು ಮಾಡಿದ ಸರ್ಕಾರವನ್ನು, ಅದೇ ರೀತಿ ನಮ್ಮ ಮಣಿಪಾಲದ ಮಾಹೆ ಈ ಸಂಸ್ಥೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನಮ್ಮ ಪರ್ಯಾಯ ಕಾಲದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂತಹ ಶ್ರೀ ಮಧ್ವಾಚಾರ್ಯರಿಗೆ ಈ ಒಂದು ಕಾಣಿಕೆಯನ್ನು ಅರ್ಪಣೆ ಮಾಡಲಿಕ್ಕೆ ನಾವು ಬಹಳ ಸಂತೋಷ ಪಡ್ತಾ ಇದ್ದೀವಿ.